ನಮ್ಮ ಗೋಲ್ಡನ್ನು ಭಾರತ ಇಂಗ್ಲೆಂಡ್ನಲ್ಲಿ ಇಟ್ಟಿರೋದೇಕೆ? ಯಾಕೆ ನಮ್ಮ ದೇಶದಲ್ಲಿ ಜಾಗ ಇಲ್ವಾ? ಕಳ್ಳರ ಕಾಟನ? ನಾವೇನಾದರೂ ಇಂಗ್ಲೆಂಡ್ನವ್ರ ಹತ್ರ ಚಿನ್ನ ಅಡ ಇಟ್ಟು ಸಾಲ ತಗೊಂಡಿದೀವಾ? ಏನಿದು? ರೀಸೆಂಟಾಗಿ ಒಂದು ಸ್ಪೆಷಲ್ ಏರ್ಕ್ರಾಫ್ಟ್ ಯು ಕೆ ಇಂದ ಇಂಡಿಯಾಗೆ ಬಂತು. ಇದ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಆ ಏರ್ಕ್ರಾಫ್ಟ್ ಅಲ್ಲಿ ನೂರು ಟನ್ ಗೋಲ್ಡ್ ಅನ್ನ ಯು ಕೆ ಇಂದ ಇಂಡಿಯಾಗೆ ತರಿಸ್ಕೊಂಡ್ರು. ಇದ್ಯಾವುದು ಇಲ್ಲೀಗಲ್ ಗೋಲ್ಡ್ ಅಲ್ಲ, ಆರ್ ಬಿ ಐ ಖಜಾನೆಗೆ ಸೇರಿದ ಗೋಲ್ಡ್. ಆದ್ರೆ ಇದು ಇಂಗ್ಲೆಂಡ್ನಲ್ಲಿ ಯಾಕಿದೆ ಅಂತ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಫಾರಿನ್ ಎಕ್ಸ್ಚೇಂಜ್ ಅಂದ್ರೆ ಏನು ಅಂತ ನೋಡೋಣ. ನೋಡಿ, ನಮ್ಮ ದೇಶದ ಹಣವನ್ನ ರೂಪಾಯಿಯಿಂದ ಅಳಿತೀವಿ. ಆದ್ರೆ ಈ ರೂಪಾಯಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ನಡೆಯೋದಿಲ್ಲ. ಅಲ್ಲಿ ಚಾಲ್ತಿಯಲ್ಲಿರೋದು ಮೇಜರ್ ಆಗಿ ಡಾಲರ್. ನಮ್ಮ ದೇಶಕ್ಕೆ ಪೆಟ್ರೋಲ್, ಡೀಸೆಲ್, ಸಾಫ್ಟ್ವೇರ್ಸ್, ಎಲೆಕ್ಟ್ರಾನಿಕ್ಸ್ ಇನ್ನು ಹಲವಾರು ಗೂಡ್ಸ್ ಅಂಡ್ ಸರ್ವಿಸಸ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ. ಈ ವಸ್ತುಗಳಿಗೆ ಇಂಪೋರ್ಟರ್ ದುಡ್ಡು ಕೊಟ್ಟು ತರಿಸ್ಬೇಕು. ಆ ದುಡ್ಡನ್ನ ರೂಪಾಯಿ ಲೆಕ್ಕದಲ್ಲಿ ಕೊಡಲ್ಲ, ಬದಲಾಗಿ ಡಾಲರ್ಸ್ ಲೆಕ್ಕದಲ್ಲಿ ಕೊಡ್ತಾರೆ. ಹಾಗಂತ ನಾವು ಡಾಲರ್ನ ಪ್ರಿಂಟ್ ಮಾಡೋಕ್ಕಾಗಲ್ಲ. ನಾವು ಬೇರೆ ದೇಶಕ್ಕೆ ಗೂಡ್ಸ್ ಅಂಡ್ ಸರ್ವಿಸಸ್ನ ಎಕ್ಸ್ಪೋರ್ಟ್ ಮಾಡಿದಾಗ ಅವರು ಕೂಡ ನಮಗೆ ಡಾಲರಲ್ಲೇ ಪೇ ಮಾಡ್ತಾರೆ. ಅದೇ ಡಾಲರನ್ನು ನಾವು ಬಳಸ್ಕೊಂಡು ಇಂಪೋರ್ಟರ್ಸ್ಗೆ ಪೇ ಮಾಡ್ತಾ ಇರೋದು. ಆದರೆ ನಮ್ಮ ಹತ್ರ ಡಾಲರ್ಸ್ ಇಲ್ಲ ಅಂದರೆ ಅವಾಗ ಏನು ಕತೆ? ಆಗ ಸಹಾಯ ಮಾಡೋದೇ ಗೋಲ್ಡ್. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಗೋಲ್ಡ್ ಯಾವಾಗಲೂ ಸ್ಟೇಬಲ್ ಆಗಿರುತ್ತೆ. ಗೋಲ್ಡನ್ನು ನಾವು ಬೇರೆ ಕಂಟ್ರೀಸ್ಗೆ ಕೊಟ್ಟು ಇದಕ್ಕೆ ಬದಲಾಗಿ ಇಂಪೋರ್ಟ್ ಮಾಡ್ಕೊಳ್ಬಹುದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ದೇಶಕ್ಕೆ ಇದೇ ಪರಿಸ್ಥಿತಿ ಬಂದಿತ್ತು. ಆಗ ನಮ್ಮ ಹತ್ರ ಇಂಪೋರ್ಟ್ ಮಾಡ್ಕೊಳ್ಳೋಕೆ ಡಾಲರ್ಸ್ ಇರಲಿಲ್ಲ. ಆಗ ಇಂಗ್ಲೆಂಡ್ಗೆ ಗೋಲ್ಡನ್ನು ಕಳಿಸಿ ಅದರಿಂದ ನಮಗೆ ಆಗ ಬೇಕಾಗಿದ್ದಂತಹ ಫುಡ್ ಗ್ರೈನ್ಸನ್ನು ಇಂಪೋರ್ಟ್ ಮಾಡ್ಕೊಂಡಿದ್ವಿ. ಹಾಗಂತ ಈಗ ಇಂಗ್ಲೆಂಡ್ನಲ್ಲಿರೋ ಭಾರತಕ್ಕೆ ಸೇರಿದ ಎಲ್ಲ ಗೋಲ್ಡನ್ನು ಅವಾಗ ಕಳಿಸಿದ್ದಲ್ಲ. ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆನೂ ನಾವು ಗೋಲ್ಡನ್ನು ಲಂಡನ್ನಲ್ಲೇ ಸ್ಟೋರ್ ಮಾಡ್ತಾ ಬಂದಿದ್ದೀವಿ. ಲಂಡನ್ನೇ ಯಾಕಂದರೆ ವರ್ಲ್ಡಲ್ಲಿ ಯು ಎಸ್ ಎ ಮತ್ತು ಯು ಕೆ ಎರಡು ಮೋಸ್ಟ್ ಇಂಪಾರ್ಟೆಂಟ್ ಗೋಲ್ಡ್ ಮಾರ್ಕೆಟ್ಸ್. ನಮಗೆ ಎಮರ್ಜೆನ್ಸಿಗೆ ಡಾಲರ್ಸ್ ಬೇಕಂದರೆ ಈ ಗೋಲ್ಡನ್ನು ಆರಾಮಾಗಿ ಲಿಕ್ವಿಡಿಟಿಯಾಗಿ ಕನ್ವರ್ಟ್ ಮಾಡಬಹುದು. ಇದೇ ಕಾರಣದಿಂದ ಬಹಳಷ್ಟು ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಈ ದೇಶದಲ್ಲೇ ತಮ್ಮ ಗೋಲ್ಡನ್ನು ಸ್ಟೋರ್ ಮಾಡಿಸಿದ್ದಾರೆ. Reserve Bank of India R B I ಹತ್ತಿರ ಎಂಟುನೂರ ಇಪ್ಪತ್ತೆರಡು ಟನ್ನಷ್ಟು ಗೋಲ್ಡ್ ಇದ್ರೆ ಇದರಲ್ಲಿ ಅರ್ಧದಷ್ಟು ಗೋಲ್ಡ್ ಭಾರತ ಬಿಟ್ಟು ಬೇರೆ ದೇಶಗಳಲ್ಲಿ ರಿಸರ್ವ್ ಮಾಡಿದ್ದಾರೆ. Example Bank of England, Bank of International Settlement. ಆದರೆ ಈಗ ನಮ್ಮ ದೇಶದ ಬಳಿ ಆರುನೂರ ಎಪ್ಪತ್ತು ಬಿಲಿಯನ್ ಡಾಲರ್ಸ್ ಇದೆ. ಅಂದರೆ ಹನ್ನೊಂದು ತಿಂಗಳವರೆಗೆ ನಾವು ನಮ್ಮ ದೇಶಕ್ಕೆ ಅತಿ ಅವಶ್ಯಕತೆ ಇರುವ ವಸ್ತುಗಳನ್ನು ಇಂಪೋರ್ಟ್ ಮಾಡಿಕೊಂಡು ಅದಕ್ಕೆ ಪೇ ಮಾಡುವಷ್ಟು ಸಾಮರ್ಥ್ಯ ಇದೆ. ಈ ಕಾರಣದಿಂದ ಆರ್ ಬಿ ಐ ನೂರು ಟನ್ ಗೋಲ್ಡನ್ನು ಯು ಕೆಯಿಂದ ಇಂಡಿಯಾಗೆ ತರಿಸ್ಕೊಂಡಿದೆ. ಇನ್ನೂ ಒಂದು ಮೇಜರ್ ರೀಸನ್ ಅಂದರೆ, ಒಂದು ವೇಳೆ ಫ್ಯೂಚರಲ್ಲಿ ಇಂಗ್ಲೆಂಡ್ ಅಥವಾ ವೆಸ್ಟರ್ನ್ ಕಂಟ್ರೀಸ್ ಮತ್ತು ಇಂಡಿಯಾ ನಡುವೆ ಯುದ್ಧದ ಪರಿಸ್ಥಿತಿ ಉಂಟಾದರೆ ಅಥವಾ ಸಂಬಂಧ ಹದಗೆಟ್ಟರೆ ಆಗ ಇಂಗ್ಲೆಂಡ್ ನಮ್ಮ ಗೋಲ್ಡನ್ನು ಫ್ರೀಸ್ ಮಾಡಿ ಕೊಡೋದಕ್ಕೆ ನಿರಾಕರಿಸಬಹುದು. ಈಗ ಆಗಿರೋದು ಅದೇ. ರಷ್ಯಾಗೆ ಸೇರಿದ ಸುಮಾರು ಮುನ್ನೂರು ಬಿಲಿಯನ್ ಡಾಲರ್ನಷ್ಟು ಗೋಲ್ಡ್ ವೆಸ್ಟರ್ನ್ಸ್ ಕಂಟ್ರೀಸ್ಗಳ ಹತ್ರ ಇದೆ. ಆದರೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಡೀತಾ ಇರೋದ್ರಿಂದ ಈ ಗೋಲ್ಡನ್ನು ವೆಸ್ಟರ್ನ್ ಕಂಟ್ರೀಸ್ಗಳು ಫ್ರೀಸ್ ಮಾಡಿದ್ದಾರೆ. ಯಾರನ್ನ ನಂಬಿದ್ರೂ ಈ ವೆಸ್ಟರ್ನ್ ಕಂಟ್ರೀಸ್ಗಳನ್ನು ಅಷ್ಟು ಸುಲಭವಾಗಿ ನಂಬೋದಕ್ಕೆ ಆಗಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.